ಪ್ರಜೆಗಳನ್ನು ಗಡಿಪಾರು ಮಾಡಲು ರಾಜ್ಯ ಸರ್ಕಾರ ಕ್ರಮ ಕೈಗೊಂಡಿಲ್ಲ ಎಂಬ ಬಿಜೆಪಿ ಆರೋಪದ ಬಗ್ಗೆ ಕೇಳಿದಾಗ, ಬಹುತೇಕ ಎಲ್ಲರೂ ಹೋಗಿದ್ದಾರೆ. ಮೈಸೂರಿನ ಒಂದು ಕುಟುಂಬ ನ್ಯಾಯಾಲಯದ ಮೊರೆ ಹೋಗಿದೆ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ.
ಸರ್,
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಅಂತಹ ಪ್ರಕರಣಗಳು ಮಾತ್ರ ಇನ್ನೂ ಇರಬಹುದು, ಇನ್ನುಳಿದ ಎಲ್ಲರೂ ಹೋಗಿದ್ದಾರೆ. ರಾಜ್ಯದಲ್ಲಿ ಇನ್ನೂ ಎಷ್ಟು ಪಾಕಿಸ್ತಾನಿಗಳಿದ್ದಾರೆ ಎಂಬುದರ ಬಗ್ಗೆ ನನಗೆ ನಿಖರವಾಗಿ ಮಾಹಿತಿ ಇಲ್ಲ ಎಂದು ಹೇಳಿದರು.
ರಾಜ್ಯಾದ್ಯಂತ ಬಿಜೆಪಿಯವರು ಇಲ್ಲಿ ಪಾಕಿಸ್ತಾನವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದಾರಲ್ಲ, ಡಿ ಗಡಿಪಾರ್ ಮಾಡಿಲ್ಲ ಅಂತ ಪ್ರಜೆಗಳನ್ನ ಅಂತ.
ಗಡಿಪಾರು ಮಾಡಿಲ್ಲ ಪಾಕಿಸ್ತಾನ ಪ್ರಜೆಗಳನ್ನ.
ಎಲ್ಲ ಗಡಿಪಾರ ಮಾಡಿದೀವಿ. ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ. ಅಂತಿಯವ್ರು ಯಾರು ಇದ್ರು ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಇಲ್ಲಿ ಪಾಕಿಸ್ತಾನವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದಾರಲ್ಲ, ಡಿ ಗಡಿಪಾರ್ ಮಾಡಿಲ್ಲ ಅಂತ ಪ್ರಜೆಗಳನ್ನ ಅಂತ.
ಗಡಿಪಾರು ಮಾಡಿಲ್ಲ ಪಾಕಿಸ್ತಾನ ಪ್ರಜೆಗಳನ್ನ.
ಎಲ್ಲ ಗಡಿಪಾರ ಮಾಡಿದೀವಿ. ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ. ಅಂತಿಯವ್ರು ಯಾರು ಇದ್ರು ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಇಲ್ಲಿ ಪಾಕಿಸ್ತಾನವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದಾರಲ್ಲ, ಡಿ ಗಡಿಪಾರ್ ಮಾಡಿಲ್ಲ ಅಂತ ಪ್ರಜೆಗಳನ್ನ ಅಂತ.
ಗಡಿಪಾರು ಮಾಡಿಲ್ಲ ಪಾಕಿಸ್ತಾನ ಪ್ರಜೆಗಳನ್ನ.
ಎಲ್ಲ ಗಡಿಪಾರ ಮಾಡಿದೀವಿ.